ಇವನ ಮೇಲೆ ಕೇಸು ಅಂತ ಯಾವ್ದಾರು ಇತ್ತಾ?
ಟೂ ಒಂದು
ಹಾಂ.
ಅದೊಂದು ಸೆವೆನ್.
ಗೌರ್ಮೆಂಟ್ ಕಡೆಯಿಂದ ಏನು ರಿಯಾಕ್ಷನ್ ಇತ್ತು?
ಗೌರ್ಮೆಂಟ್ ಕಡೆಯಿಂದ ಏನಿಲ್ಲ. ಇವತ್ತು ಮುಖ್ಯಮಂತ್ರಿ ಅವರದ್ದು ಖಾದರಿದ್ದು ಸ್ಟೇಟ್ಮೆಂಟ್, ಯಾಕಂದರೆ ನನಗೂ ಬೆದರಿಕೆ ಬಂದಿದೆ, ಬರ್ತಾ ಇದ್ದು ಆ ಥರ ಒಂದು.
ಪರಮೇಶ್ವರ್ ಶಾಂತಿ ಕಾಪಾಡಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪರಮೇಶ್ವರ್.
ಪರಮೇಶ್ವರ ಶಾಂತಿ.
ಈಗ ನಮ್ಮ ಮಗು ಕಳೆದೋಗಿದ್ದಾನೆ.
ಈಗ ಅವರೇ ಮಾಡಿಸಿದ್ದಂದ್ರೆ ಈಗ ಶಾಂತಿ ಇಲ್ಲ. ಈಗ ಪೊಲೀಸ್ನವರಿಗೆ ಏನೋ ಇದು ಮಾಡಬೇಕಾದ್ರೆ
ಅಕ್ಕ ಮನಿ ಪಚ್ಚಕಲ ಮೀಡಿಯಾದ ಪೂರ ರೆಕಾರ್ಡ್ ಅಂತ ಇಜ್ಜ ನಮ್ಮ ಮಲ್ಪೇರು ಮನೋಚಿ ಅಕ್ಲಿತ್ತೆ ಪತ್ತೊಂದು ಕುಲೊಂದು ನಮ್ಮ ಬಾಯಿಡ್ದು ದಾದ ಬರ್ಪುಣು.
ಹುಷಾರಿಲ್ಲ ಸರ್, ಇಬ್ಬರಿಗೂ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಿದ್ದ ಅವನೇ. ಈಗ ಇವರಿಗೆ ಇದು ಕಿಮೋ ಆಗಿ ರೇಡಿಯೇಷನ್ ಎಲ್ಲ ಆಗಿದೆ, ಮತ್ತೆ ತಿರ್ಗಾ ಶುಗರ್ ಇದೆ, ಇದಿದೆ, ಎಲ್ಲ ಇದಾಗಿದೆ. ಎಲ್ಲ ಅವನೇ ಎಲ್ಲ ನೋಡ್ಕೊತಾ ಇದ್ದು, ಅದೇ ಕರ್ಕೊಂಡು ಹೋಗ್ತಾ ಇದ್ದದ್ದು, ಕರ್ಕೊಂಡ್ ಬರ್ತಾ ಇದ್ದಿದ್ದು ಎಲ್ಲ ಅವನೇ ನಮ್ಮ
ನಮ್ಮ ಮನೆಗೆ ಸ್ವಲ್ಪ ಆಧಾರ ಸ್ತಂಭ ಅವನೇ ಇದ್ದಾನೆ.
B P sugar.
ನನಗೂ ಸಹ ಹುಷಾರಿಲ್ಲ, ಬಿ ಪಿ ಶುಗರ್.
ನೀವು ಅವರಿಗೆ ದುಡಿಲಿಕ್ಕೆ ಆಗೋದಿಲ್ಲ.
ಹ್ಞೂ.
ಏತುಂಟು ತೋಟ ಉಂಟಾ ಅಂತ?
ತೋಟ ಉಂಟು.
ಒಂದು ಸಾವಿರ. ಆಯ್ ಮಗೆ ಮೂಲೆ ಇಲ್ಲೇನಾ ಇಲ್ಲಿ?
ಇಲ್ಲೇ ಮೂಲೆ.
ಇಲ್ಲೇ ಮೂಲೆ ಉಪ್ಪೆ.
ಮೊದಲು ಇಂಚಿಪ ಶಿಫ್ಟ್ ಆಯ್ತು.
ಹುಣಸೂರು
ಇಲ್ಲ, ಬೇಕ್ಲೇನತ್ತೆ ಬೇಕ್ಲೆ ಮಿತ್ತೆ ಇಲ್ಲಿ ಒಂಜಿ ಪಾಲ್ ತಿರ್ಪುಂಡು. ಉಂದು ಅಕ್ಲು ಒಂಜಿ ಸಂಬಂಧ ಕುಟುಂಬದ ಇಲ್ಲ, ಅಕ್ಲೆನ ಅಪ್ಪನೇ ಇಲ್ಲ ಕುಟುಂಬದ ನೆಟ್ ಏರ್ಲ ಪೂಜೆ ದೈವ ದೇವರದಲ್ಲ ಅಂಡ ಬರ್ಪುನಿಡೆ.
ನಾವು ಇದು ಮನೆ, ನಾವು ನಮ್ದು ಅಮ್ಮನ ಮನೆ. ಏನಾದ್ರೂ ಈ ಒಂದು ಏನಾದ್ರೂ ಫಂಕ್ಷನ್ ಇದ್ರೆ ಇಲ್ಲಿ
ದೈವದೆಲ್ಲ ಕೆಲಸ ಆಗ್ತದೆ, ಬರ್ತಾರೆ.
ಒಟ್ಟು ಕುಟುಂಬದವ್ರು ಏನಾದ್ರು ಕೆಲಸ
ಕೆಲಸ
ಬಂದಾಗ ಸೀಟು ಕಾಟದ
ಈ ಜೊತೊಂದು ಬಂದಾಗ
ಬಂದಾಗ ನನ್ನ ಮಿಸಸ್ ಒಂದು ಪಾಲಡಿ ಜಾಗ ಸಿಗುತ್ತಾನೆ ಒಂದೂವರೆ ಎಕರೆ ಅಂತ. ಅಲ್ಪ ಎಂಕುಲು ಜಲ್ಲಿ ಎಲ್ಲಿ ಕಟ್ಟದ ಅಲ್ಪ ಎಂಕುಲ ಬಜ್ಪೇಡೆ ಇತ್ತ.
ಅದಾದೆ ಗೊತ್ತುಂಟೆ ಮೇಡಮ್, ದುಂಬು ಒಂದು ಅವಲೇ ಇತ್ತಿರು ಬಜಿಪೇಡೆ. ಬೊಕ್ಕ ಮಗ್ಗಿ ಮೂಲ ಬತ್ತದ ಸಟ್ಲ ಪಿಂಡ ಅಂದ ಅಂಚ ಬತ್ತದ ಮಕ್ಕಳು ಕುಲ್ಲಿರ ಫಾರ್ಮ್ ಹೌಸ್ ಅಲ್ಲಿ ಕಲೆಕ ಮಲ್ತಿತ್ತು.
ಕೇಸ್
ಮೈಸೂರಲ್ಲಿ
ಆಗೊಂದು ಹೆಸರಿಟ್ಟೆ ಹಿಂಗೆ ಪೂರ ಇತ್ತು.
ಬಂದಾಗ ಅಲ್ಲಿ ಪ್ರ- ಸಮಸ್ಯೆ ಆಪುಂಡು.
ಸಮಸ್ಯೆ ಪೂರ ಕುಡಿದು ಬರ್ತದೆ.
ಪಾಪ ಎಲ್ಲ
ಹೊರಗಡೆ ಇದ್ದಿದ್ದರಿಂದ
ಪಾಪರಿಗೆ ಹಳ್ಳಿದ ಕೆಲಸ ಎಲ್ಲ ಗೊತ್ತಿತ್ತು.
ನೀನು ಯಾವಾಗ ಬಂದೆ?
ಜೀವನ ಕೂಡ ಎಂಚಿನ ಒಂಜಿ ಮಗೆ ಅಂಡಲ ಇತ್ತೆ.
ನಾವು ಒಟ್ಟಿಗೆ ಇದ್ದಿದ್ದಲ್ಲ ಎಲ್ಲ ಒಟ್ಟಿಗೆ.
ಎಲ್ಲಿದ್ದ?
ಮತ್ತೆ ನಾನು ಮೊನ್ನೆ ಬಂದಿದ್ರು, ಒಂದು ಮೂರ್ ನಾಲ್ಕು ದಿವಸ ಆಯ್ತು ಅಷ್ಟೇ ಬಂದು. ಬೆಂಗಳೂರಿಗೆ ಹೋಗಿದ್ದು ಎರಡು ದಿವಸ ಆಯ್ತು.
ಆ ಕೇಸ್ ರಿಲೀಸ್ ಆದ ಹೊರ ಟೈಮ್ ಇಂಕು ಖಾಲಿ ಮಾಡ್ತಾ ಇದ್ವಿ. ಕತ್ತಲೆ ನಮಗೆ ಏಳು ಗಂಟೆ ಬರ್ತಾರೆ.
ಸ್ವಲ್ಪ ಮಿತ್ತೆ
ಪಂಡ ಮಕ್ಳಿಗೆ ಎಂಚಿನ ಹೊತ್ತುಂಡೆ ಮಗೆ ಮೂಲ ಬತ್ತದ ಕುಲ್ಲಿ ಉಂಡ ಒಂಚೂರು ಪಂಡ ಅಲ್ಪಡ್ದ ಒಂಚೂರು ಕೊಡುಗೆ ಇಜ್ಜತ್ತ ಅನ್ಪಿನ ಒಂಜಿಂದ ಇತ್ತು ನಾಯಿ ಬತ್ತನ್ಲ ಇಜ್ಜೆ.
ಆಯ್ದಲ್ಲ ಜೈಲು ರಿಲೀಸ್ ಆಗಿ ಕೋಡಿಗೆ ಬಗ್ಗೆ.
ಅಂದ್ರೆ ಇಲ್ಲಿ ಅವನಿಗೆ ಇಷ್ಟ ಇತ್ತು, ಆದ್ರೆ ಹುಡುಗರು ಬರಕ್ಕೆ ಇಲ್ಲಿ ಹಳ್ಳಿ ಅಲ್ವಾ, ಅವನ ಜೊತೆ ಬರಕ್ಕೆ ಇಷ್ಟ ಪಡ್ತಿಲ್ಲ.
ಒಟ್ಟಿಗಿದ್ದವರು.
ಹಾ, ಒಟ್ಟಿಗೆ ಇದ್ದವರು.
ಬಂದ್ರೆ ಏನೋ ಸೌಕರ್ಯ ಸರಿಯಾಗಿಲ್ಲ, ಸಿಟಿಯಲ್ಲಿದ್ದಾಗೆ ಇರೋಕ್ಕಾಗಲ್ಲಲ್ಲ.
ಇಲ್ಲ, ಮನೆ ಕಟ್ಟಿದ್ಮೇಲೆ ಕರ್ಕೊಂಡ್ ಬರ್ತೀನಿ ಎಲ್ರು. ಈಗ ಮನೆಗೆ ಸಣ್ಣದ್ದು ಅಂತ ಹೇಳ್ತಿದ್ರು. ಲಾಸ್ಟ್ ಟೈಮ್ ನಮ್ಮನ್ನ ಕರ್ಕೊಂಡ್ ಬರಕ್ಕೆ ತುಂಬಾ ಮುಜುಗರ ಮಾಡ್ಕೊಂಡ್ ಕರ್ಕೊಂಡ್
ಅದೇ ಅದೇ ಅಲ್ಲೇನೆ ಈಗ ಜಾಗ ಎಲ್ಲ ಲೆವೆಲ್ ಮಾಡಿ ಕನ್ವರ್ಷನ್ ಎಲ್ಲ ಆಗಿದೆ, ಮನೆ ಮಾಡುವ ಪ್ಲಾನ್ ಅಲ್ಲಿ ಇದ್ದ.
ರೋಡ್ ಇಲ್ಲ, ಬಂದ್ರೆ ಗಾಡಿ ಚೆನ್ನಾಗಿ ಬರಲ್ಲ ಒಳಗಡೆ.
ಅದೇ ಅದು ಮನೆ ಇಲ್ಲೇ ಫಾರ್ಮ್ ಹೌಸ್ ಒಂದು ಎಲ್ಲಿ ಮಲ್ದಿನ ಬೇಲೆ ದಾಖಲೆಗೆ ಎಂದು ಇಟ್ಟು ಬತ್ತಿ ದಾಖಲೆ ಮಾತ್ರೆ ಒಂದ್ಸರ ಬೇತೆ ಜವನಿ ಬರ್ರಿಗೆ ನಮ್ದು ಇಜ್ಜನ ಅಂಚ ಅವಲೇ ಕೋಡಿಗೆ ರೆಡ್ಡೆ ಇಲ್ಲಿ ಬಂತದ ಕುಲ್ಲಿನಿ.
ನಿಮಗೆ ಹುಷಾರಿಲ್ಲ, ಕರ್ಕೊಂಡ್ ಕರ್ಕೊ ಬಂದ್ರೆ ಅಮ್ಮಂಗೆ ತೊಂದರೆ ಆಗುತ್ತೆ.
ಇವರು ದೊಡ್ಡ ಅಕ್ಕನ ಮಗ ಇವರು ಕಾರಿಂಜೇಶ್ವರ ದೇವಸ್ಥಾನ ಟ್ರಸ್ಟಿ ಎಲ್ಲ.
ಅದು ಕಳಸರಿಗೆ.
ಕಳಸರ ಟ್ರಸ್ಟಿ ಇವರು ದೊಡ್ಡ ಅಕ್ಕನ ಮಗ. ಎಲ್ಲ
ದೊಡ್ಡಕ್ಕನ ಸ್ವಂತ ತಮ್ಮ.
ತಮ್ಮ ತಮ್ಮ.
ಇವರು ಸ್ವಂತ ತಮ್ಮ, ಸರಿ ಸರಿ, ಇವರು ಸ್ವಂತ ತಮ್ಮ.
ಮಾವ, ಅವನಿಗೆ ಮಾವ.
ಇವರು ತ- ನಾನು ಅವನಿಗೆ ಹೇಳಿದೆ.
ನನಗೆ ಭಾವ.
ಅವನಿಗೆ ಅಕ್ಕನ ಮಗ.
ಇವಳು ಸ್ವಂತ ತಮ್ಮ.
ಅವನಿಗೆ ಅಕ್ಕ.
ಇಲ್ಲ, ಮಾವ.
ಹುಡುಗನಿಗೆ ಮಾವ.
ಹುಡುಗನಿಗೆ ಮಾವ.
ಮಾವ.
ಮಾವ ಹುಡುಗ.
ಅವರು ಇರುವುದು ಸುರತ್ಕಲಲ್ಲಿ, ಇಲ್ಲೆಲ್ಲ ಕಮ್ಮಿ.
ಎಂಕುಲು ಎಂಚ ಅಗತ್ಯ ಇತ್ತು ಮಾತ್ರ.
ಎಂಕುಲು ಪೂರ ಒಂಜಿ ಮೂಜಿ ನಾಲ್ ಪಾಲ್
ಎಂಕುಲ ಬೇರೆ ದೇವಸ್ಥಾನದ ಬೊಕ್ಕ ಪರಿಚಯ ಕೈತಲ್ ಬರ್ತೀನಿ, ಇದರಿಂದ ಗೊತ್ತೇ ಇಜ್ಜಿ. ಎಂಕುಲು ಮುಲ್ತೆ ಬಂದು ಕೂಡ ರಾತ್ರಿ ಗೊತ್ತು.
ರಾಜೇಶ್ ಎನ್ನ ಮೂಲು ಒಂಜಿ ಕಡಿಮೆ ಅಂದಲ್ಲ, ಒಂಜಿ ಮುಲ್ಪ ಅಂತ ಏರಿಯಾಡ್ ಗುರ್ತ ಇತ್ತಂದ್ರೆ ಏರಿಗ್ಲ ಗುರ್ತನೆ ಇದ್ದಾನೆ ಅಂತ ಪಿದ ಇತ್ತೆ ಇತ್ತೆ ಪರಿಚಯ.
ನಿಮಗೆ ಬಜ್ಪೆ ಬಜ್ಪೆ ಅಂತ ಹೇಳೋದು.
ಬಜ್ಪೆ ಎಂಕಲ ಗೊತ್ತಿಜ್ಜಿ ಎಂಕ ರಾತ್ರಿ.
ಎಂಕುಲಲ್ಲಿ ಇತ್ತಿರ್ತಾರೆ.
ಸುಹಾಸ್ ಶೆಟ್ಟಿಯವರ ಹತ್ಯೆ ಒಂದು ಪೂರ್ವಯೋಜಿತವಾಗಿರ್ತಕ್ಕಂಥ ಷಡ್ಯಂತ್ರದ ಒಂದು ಭಾಗ ಅಂಥೇಳಿ ಅನಿಸುತ್ತೆ. ಅವರು ಆರಿಸ್ಕೊಂಡಿರೋ ಸಮಯ ಮತ್ತು ಸ್ಥಳ, ಅದರಲ್ಲಿ ಎರಡು ಕಾಣುತ್ತೆ. ಒಂದು ಹತ್ಯೆ ಮಾಡಬೇಕು ಅನ್ನೋದು, ಇನ್ನೊಂದು ಭಯ ನಿರ್ಮಾಣ ಮಾಡಬೇಕು ಅನ್ನೋದು. ತಾತ್ಕಾಲಿಕವಾಗಿ ಈ ಘಟನೆಯಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಆದರೆ ಇವತ್ತು ಸಮಾಜ ಸುಹಾಸ್ ಶೆಟ್ಟಿ ಹತ್ಯೆ ಹತ್ಯೆಕೋರರನ್ನು ಸುಮ್ಮನೆ ಬಿಡುವ ಮಾನಸಿಕತೆಯಲ್ಲಿ ಯಾರೊಬ್ಬರೂ ಇಲ್ಲ. ಒಂದು ತಿಂಗಳು ಮುಂಚೆನೇ ಅವ್ರು ಪೋಸ್ಟ್ ಹಾಕ್ತಾರೆ, ಯಾಕೆ ಇವ್ರಿಗೆ ಭದ್ರತೆ ಒದಗಿಸ್ಲಿಲ್ಲ? ಈ ಪ್ರಶ್ನೆಗಳು ನಮಗೆ ಕಾಡ್ತಾ ಇದ್ದಾವೆ. ಮತ್ತು ಆತ್ಮರಕ್ಷಣೆಗಾಗಿ ಇಟ್ಕೊಂಡಿದ್ದಂಥ ಆಯುಧಗಳನ್ನು ಕೂಡ ಪೊಲೀಸರು ಇಟ್ಕೊಳ್ಳೋದ ರೀತಿಯಲ್ಲಿ ಪದೇ ಪದೇ ತಪಾಸಣೆ ಮಾಡಿ ಅವನ್ನ ನಿರಾಯುಧನನ್ನಾಗಿ ಮಾಡಿದ್ದಾರೆ. ಈ ಎಲ್ಲದರ ಬಗ್ಗೆ ತನಿಖೆ ಆಗಬೇಕು. ಒಂದು ತಿಂಗಳು ಮುಂಚೆ ಮಾರ್ಚ್ ಮಾರ್ಚ್ ತಿಂಗಳಲ್ಲೇ ಪೋಸ್ಟ್ ಹಾಕಿದ್ರು ಯಾಕೆ ಸುಹಾಸ್ ಶೆಟ್ಟಿಗೆ ರಕ್ಷಣೆ ಕೊಡಲಿಲ್ಲ? ಮತ್ತು ಇನ್ನೊಂದು ಈಗ ಮತ್ತೆ ಹಾಕಿದ್ದಾರೆ, ಇನ್ನೊಂದು ವಿಕೆಟ್ ಬೀಳುತ್ತೆ ಅಂಥೇಳಿ. ನಾವೇ ನೇರವಾಗಿ ನಮ್ಮ ರಕ್ಷಣೆ ನಾವೇ ಮಾಡ್ಕೊಳ್ಬೇಕು ಅನ್ನೋದಾದರೆ ನಾವು ಅದಕ್ಕೂ ತಯಾರಿದ್ದೀವಿ. ಆದರೆ ಪೊಲೀಸ್ ಇಲಾಖೆ ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ಯಾಕೆ ರಕ್ಷಣೆ ಕೊಡಲಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರಿಸಬೇಕು. ನಾನು ಈ ಸಂದರ್ಭದಲ್ಲಿ ರಾಜಕಾರಣ ಮಾಡೋಕ್ಕೆ ಬಯಸೋದಿಲ್ಲ. ಸುಹಾಸ್ ಶೆಟ್ಟಿ ಅವರ ಸಾವು ವ್ಯರ್ಥ ಆಗೋದಿಲ್ಲ ಅಂತ ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸತ್ತವರು ಅನ್ಯಕೋಮರಾಗಿದ್ದರೆ ಸ್ಪರ್ಧೆಯಲ್ಲಿ ನಿಂತು ಪರಿಹಾರ ಘೋಷಣೆ ಮಾಡ್ತಿದ್ದವರು, ಕೊಡಗಟ್ಟಲೆ ಕಣ್ಣೀರು ಸುರಿಸ್ತಾ ಇದ್ದವರು. ನಾವು ಸಂವಿಧಾನ ಅಣತಿಯಂತೆ ನಡಿತೀವಿ ಅಂಥೇಳಿ ಪದೇ ಪದೇ ಹೇಳುವ ಜನ ಎಲ್ಲಿ ಇವತ್ತು ಉಸ್ತುವಾರಿ ಸಚಿವರು ಬರಬೇಕಿತ್ತಲ್ಲ ಇಲ್ಲಿ? ಸಾಂತ್ವನ ಹೇಳಬೇಕಾಗಿದ್ದು, ಕುಟುಂಬಕ್ಕೆ ಸಾಂತ್ವನ ಹೇಳಬೇಕಾಗಿದ್ದು ಅವ್ರದ್ದು ಕರ್ತವ್ಯ ಇತ್ತು. ಇರಲಿ, ನಮಗವರ ನೆರವು ಸಾಂತ್ವನವನ್ನು ನಂಬಿಕೊಂಡು ನಾವ್ಯಾರೂ ಸಂಘಟನೆ ಚಟುವಟಿಕೆಗಳಲ್ಲಾಗಲಿ ಸಾರ್ವಜನಿಕ ಬದುಕಿನಲ್ಲಾಗಲಿ ಇಲ್ಲ. ನಮ್ಮ ಇಷ್ಟೇ ಈ ಈ ಇದೊಂದು ರೀತಿ ಸೂಕ್ಷ್ಮವಾದ ಪ್ರದೇಶ ದಕ್ಷಿಣ ಕನ್ನಡ, ಕೇರಳ. ದೇಶಭಕ್ತರು ಎಷ್ಟು ಸಂಘಟಿತರಾಗಿದ್ದಾರೆ, ಗಟ್ಟಿ ಇದ್ದಾರೋ, ದೇಶದ್ರೋಹಿಗಳು ಅಷ್ಟೇ ಪ್ರಮಾಣದಲ್ಲಿದ್ದಾರೆ. ದೇಶದ್ರೋಹಿಗಳನ್ನು ಬೇರು ಸಹಿತ ಕಿತ್ತು ಹಾಕಲೇಬೇಕು. ಅದಕ್ಕೆ ಇಡೀ ತನಿಖೆಯನ್ನು ಎನ್ ಐ ಎಗೆ ವಹಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮುಂಚೆನೇ ನಾವು ಪ್ರವೀಣ್ ನೆಟ್ಟಾರು ಹತ್ಯೆ ಆದ ಸಂದರ್ಭದಲ್ಲೇ ಇಲ್ಲೊಂದು ಎನ್ ಐ ಎ ಘಟಕವನ್ನು ಮಂಗಳೂರಿನಲ್ಲಿ ಸ್ಥಾಪಿಸಬೇಕು ಅಂತ ಹೇಳಿದ್ವಿ, ಬೇಡಿಕೆ ಇತ್ತು. ಅದು ಎರಡು ಯಾವ ಕಾರಣಕ್ಕೆ ಅಂತ ಹೇಳಿದರೆ, ಇದೊಂದು ಸೂಕ್ಷ್ಮ ಪ್ರದೇಶ ಇದೆ, ಇಲ್ಲಿ ಎನ್ ಐ ಎ ಘಟಕ ಇದ್ದರೆ ಸ್ಥಳೀಯವಾಗಿರುವಂಥ ಚಲನವಲನಗಳ ಮೇಲೆ ಗಮನ ಇಟ್ಟು ದೇಶದ್ರೋಹಿಗಳನ್ನು ಮಟ್ಟ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಘಟಕದ ಬೇಡಿಕೆಯನ್ನು ಮುಂದಿಟ್ಟಿದ್ವಿ. ಆ ಘಟಕ ಸ್ಥಾಪಿಸಬೇಕು ಅನ್ನೋದು ಆಗ್ರಹ ಇದೆ. ಮತ್ತು ಇವರು ಯಾರು ಅಪರಾಧಿಗಳು ಅಪರಾಧ ಮಾಡಿದ್ದಾರೆ ಅವ್ರನ್ನ ಪತ್ತೆ ಹಚ್ಚೋದು, ಅವರಿಗೆ ಆರ್ಥಿಕ ನೆರವು ಕೊಡುವಂಥ ಮತ್ತು ಪ್ರಚೋದನೆ ಕೊಡುವಂಥ ವ್ಯಕ್ತಿ ಮತ್ತು ಸಂಘಟನೆಗಳನ್ನು ಮಟ್ಟ ಹಾಕೋದು ಸರ್ಕಾರ ಸರ್ಕಾರದ ಕರ್ತವ್ಯ ಇದೆ. ಇಲ್ಲದೇ ಇದ್ದರೆ ಇಂಥ ಘಟನೆಗಳು ಮತ್ತೆ ಮರುಕಳಿಸೋದಕ್ಕೆ ಸರ್ಕಾರವೇ ಕಾರಣ ಆಗುತ್ತೆ. ಎಲ್ಲ ಎಚ್ಚರಿಕೆಯನ್ನು ವಹಿಸಬೇಕು ಮತ್ತು ದೇಶಕ್ಕಾಗಿ ಸಮಾಜಕ್ಕಾಗಿ ಕೆಲಸ ಮಾಡ್ತಿರುವಂಥವರಿಗೆ ಅವರಿಗೆ ಸೂಕ್ತ ರಕ್ಷಣಾ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಈ ಘಟನೆ ಹೊಣೆಗಾರಿಕೆ ಯಾರು ವಹಿಸ್ಬೇಕು ಸಂಪೂರ್ಣ?
ನೋಡಿ, ಹೊರಗಿನ ಶತ್ರುಗಳನ್ನು ನಿಗ್ರಹಿಸೋದು ಅಸಾಧ್ಯದ ಕೆಲಸ ಅಲ್ಲ. ನಮ್ಮ ಸೈನ್ಯಕ್ಕೆ ಸಾಮರ್ಥ್ಯ ಇದೆ. ದೇಶದ ಒಳಗೆ ಇದ್ದು ದ್ರೋಹ ಮಾಡ್ತಕ್ಕಂಥ ದ್ರೋಹಿಗಳನ್ನು ಸರ್ಕಾರದ ಜೊತೆಗೆ ಸಮಾಜವೂ ಜಾಗೃತಿಯಿಂದ ಇದ್ದು ಅವ್ರನ್ನ ಮಟ್ಟ ಹಾಕಬೇಕಾಗತ್ತೆ. ಬರೀ ಸರ್ಕಾರದ ಮೇಲೆ ನಾನು ಹೊರ್ಸೋದಕ್ಕೆ ಬಯಸೋದಿಲ್ಲ. ಯಾರು ಮಾಡಿದ್ದಾರೆ ಏನು ಅನ್ನೋದು ಪೊಲೀಸ್ ತನಿಖೆ ಆಗಬೇಕು. ಒಂದು ತಿಂಗಳು ಮುಂಚೆ ಪೋಸ್ಟ್ ಹಾಕಿದ್ದಾರೆ, ಅವು ಯಾರು ಅವ್ರ ಹಿನ್ನೆಲೆ ಏನು ಕಂಡುಹಿಡಿಯೋದು ಕಷ್ಟನಾ? ಟೆಕ್ನಾಲಜಿ ಇದೆ ಇವತ್ತು. ಮತ್ತು ಈಗಾಗಲೇ ನಿಮಗೆ ಸಾರ್ವಜನಿಕ ಸ್ಥಳದಲ್ಲಿ ನೂರಾರು ಜನ ಓಡಾಡ್ತಿರೋ ಸಂದರ್ಭದಲ್ಲಿ ಮಾರಕಾಯುಧಗಳನ್ನು ಬಳಸಿ ಹತ್ಯೆ ಮಾಡ್ತಾರೆ ಅಂತ ಹೇಳಿದರೆ ಸರ್ಕಾರ ಯಾಕಿರಬೇಕು? ಸರ್ಕಾರ ಯಾಕೆ ಬೇಕು ಸರ್ಕಾರ? ಇದು ಇಂಡಿವಿಜುವಲ್ ಇನ್ಸಿಡೆಂಟ್ ಅಂತ ಪರಿಗಣಿಸಬಾರ್ದು. ಇದು ಹಿಂದ್ಗಡೆ ಯೋಜನಾಬದ್ಧವಾಗಿರ್ತಕ್ಕಂಥ ಆಕಸ್ಮಿಕವಾಗಿ ನಡೆಯೋ ಘಟನೆಗಳು ಬೇರೆ. ಯಾವುದೋ ಒಂದು ಗಲಾಟೆ ಆಗುತ್ತೆ, ಆಕಸ್ಮಿಕವಾಗಿ ಆಕ್ರೋಶದಿಂದ ಆ್ಯಕ್ಷನ್ ರಿಯಾಕ್ಷನ್ ಆಗುತ್ತೆ, ಅದು ಬೇರೆ. ಇದು ಪ್ಲಾನ್ಡ್ ಆಗಿ ಮಾಡಿರ್ತಕ್ಕಂಥದ್ದು. ಮತ್ತು ಇವನ ಇವನು ನಿರಾಯುಧನಾಗಿದ್ದಾನೆ ಅಂತ ಖಾತ್ರಿಪಡಿಸ್ಕೊಂಡು ಮಾಡಿರ್ತಕ್ಕಂಥದ್ದು. ಎಲ್ಲಿ ಬರ್ತಾನೆ ಅಂತ ತಿಳ್ಕೊಂಡು ಅದಕ್ಕೆ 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 ತಕ್ಕಂತೆ ಪ್ಲಾನ್ ಮಾಡಿ ಮಾಡಿ ಮಾಡಿರ್ತಕ್ಕಂಥ ಮಾಡ್ರು. ಹಾಗಾಗಿ ಆ ಪ್ಲಾನ್ ಮಾಡಿರೋರು ಒಬ್ಬ ಒಬ್ಬ ವ್ಯಕ್ತಿ ಇರಲಿಕ್ಕಿಲ್ಲ, ಒಂದು ದೊಡ್ಡ ತಂಡವೇ ಇರುತ್ತೆ. ಅವ್ರಿಗೆ ಫೈನಾನ್ಸ್ ಮಾಡುವ ತಂಡಗಳು ಇರ್ತವೆ. ಈ ಇಷ್ಟೊತ್ತಿಗೆ ಪೊಲೀಸರು ಅರೆಸ್ಟ್ ಮಾಡಬೇಕಾಗಿತ್ತು. ಅರೆಸ್ಟ್ ಮಾಡಲಿಲ್ಲ ಅಂದರೆ ನಿಮ್ಮ ಸಾಮರ್ಥ್ಯದ ಬಗ್ಗೆಯೂ ಕೂಡ ಅಪನಂಬಿಕೆ ಪ್ರಾರಂಭ ಆಗುತ್ತೆ ಮತ್ತು ಜನರು ವಿಶ್ವಾಸ ಕಳ್ಕೊಳ್ತಾರೆ. ಅವ್ರ ಕೆಲಸ ಯಾರು ಮಾಡಿದ್ದಾರೆ ಅನ್ನೋದನ್ನು ನೋ ಡೌಟು. ಇದ್ರ ಹಿಂದ್ಗಡೆ ದಕ್ಷಿಣ ಕನ್ನಡದಲ್ಲಿ ಯಾವಾಗಲೂ ದೇಶದ್ರೋಹದ ಚಟುವಟಿಕೆಯನ್ನು ಬೆಂಬಲಿಸುವಂಥ
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.